Balipaguli Khushi ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಮಾಡಿದ ನೇಂದ್ರ ಬಾಳೆಹಣ್ಣಿನ ಹಲ್ವಾ ಹೇಗೆ ಮಾಡುವುದೆಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ನಾಲ್ಕರಿಂದ ಐದು ಚೆನ್ನಾಗಿ ಹಣ್ಣಾದ ನೇಂದ್ರ ಬಾಳೆಹಣ್ಣು, ಕಾಲು ಕೆ ಜಿ ಆಗುವಷ್ಟು ಬೆಲ್ಲ, ನಾಲ್ಕು ಎಸಳು ಏಲಕ್ಕಿ, ಒಂದು ಸಣ್ಣ ಕಪ್ ಆಗುವಷ್ಟು ತುಪ್ಪ. ಮೊದಲಿಗೆ ಬಾಳೆಹಣ್ಣನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಾವು ಈ ಹಲ್ವದಲ್ಲಿ ಸಕ್ಕರೆ ಬದಲು ಬೆಲ್ಲವನ್ನು ಉಪಯೋಗಿಸುತ್ತಾ ಇದ್ದೇವೆ. ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಉತ್ತಮ. ಆದ ಕಾರಣ ನಾವು ಇಲ್ಲಿ ಬೆಲ್ಲವನ್ನು ಉಪಯೋಗಿಸಿದ್ದೇವೆ. ಮೊದಲಿಗೆ ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸಬೇಕು. ಬೆಲ್ಲ ಸಂಪೂರ್ಣವಾಗಿ ಕರಗಿದ ಮೇಲೆ ಅದನ್ನು ಸೋಸಿಕೊಳ್ಳಬೇಕು. ರುಬ್ಬಿಟ್ಟುಕೊಂಡ ಬಾಳೆಹಣ್ಣನ್ನು ಒಂದು ಪ್ಯಾನ್ಗೆ ಹಾಕಿ ಅದನ್ನು ಕಾಯಿಸಲಿಡಬೇಕು. ಅದು ತಳ ಹಿಡಿಯದ ಹಾಗೆ ತೊಳಸುತ್ತಾ ಇರಬೇಕು. ನಂತರ ಲೋ ಫ್ಲೇಮ್ ಅಲ್ಲಿ ಇಟ್ಟು ಶೋಧಿಸಿಕೊಂಡಂತಹ ಬೆಲ್ಲದ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಅದಕ್ಕೆ ಒಂದು ಕಪ್ ತುಪ್ಪವನ್ನು ಹಾಕಿಕೊಳ್ಳಬೇಕು.
ಬಿಡು ಬಿಡು ಬಿಡು.
ನಂತರ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಹಲ್ವ ಗಟ್ಟಿಯಾಗುವವರೆಗೆ ಕಾಯಿಸುತ್ತಾ ಇರಬೇಕು. ಮಧ್ಯ ಮಧ್ಯ ಒಂದೆರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕುತ್ತಾ ತೊಳಸಿಕೊಳ್ಳಬೇಕು. ಹಲ್ವ ತಳ ಬಿಟ್ಟ ಕೂಡಲೇ ಒಂದು ಬಟ್ಟಲಿಗೆ ಸ್ವಲ್ಪ ತುಪ್ಪವನ್ನು ಸವರಿ ಅದಕ್ಕೆ ಹಲ್ವವನ್ನು ಹಾಕಬೇಕು.
ಅದೇ ಸೌಟಿನ ಹಿಂಭಾಗಕ್ಕೆ ಸ್ವಲ್ಪ ತುಪ್ಪ ಸವರಿ ಅದರಿಂದ ಆ ಹಲ್ವವನ್ನು ಬಟ್ಟಲಿಗೆ ಹರಡಿಕೊಳ್ಳಬೇಕು. ತಣಿದ ನಂತರ ಬೇಕಾದ ಆಕಾರಕ್ಕೆ ಕಟ್ ಮಾಡಿಕೊಳ್ಳಬಹುದು. ಈಗ ರುಚಿ ರುಚಿಯಾದ ನೇಂದ್ರ ಬಾಳೆಹಣ್ಣು ಹಲ್ವ ಸವಿಯಲು ಸಿದ್ಧ. ನೀವು ಕೂಡ ಟ್ರೈ ಮಾಡಿ ಹೇಗೆ ಆಗಿದೆ ಎಂದು ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಪ್ರೋತ್ಸಾಹಿಸಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.